Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 9/10/2025. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವೀಗ ಮುಳ್ಳಿನಿಂದ ಹೂವಾಗುತ್ತಿದ್ದೀರಾ. ನೀವೀಗ ಸದಾ ಎಲ್ಲರಿಗೂ ಸುಖವನ್ನು ಕೊಡಬೇಕು. ನೀವು ಎಂದೂ ಯಾರಿಗೂ ದುಃಖವನ್ನು ನೀಡಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ಒಳ್ಳೆಯ ಫಸ್ಟ್ ಕ್ಲಾಸ್ ಆದ ಪುರುಷಾರ್ಥಿ ಮಕ್ಕಳು ಯಾವೊಂದು ಮಾತನ್ನು ತೆರೆದ ಮನಸ್ಸಿನಿಂದ ಮಾತನಾಡುತ್ತಾರೆ? ಉತ್ತರ: ಬಾಬಾ, ನಾನು ಪಾಸ್ವಿತಾನರಾಗಿ ತೋರಿಸುತ್ತೇನೆ, ನೀವು ನಿಶ್ಚಿಂತವಾಗಿ ಇರಿ ಎಂದು ಮಕ್ಕಳು ತೆರೆದ ಮನಸ್ಸಿನಿಂದ ತಂದೆಗೆ ತಿಳಿಸುತ್ತಾರೆ. ಅಂತಹ ಮಕ್ಕಳ ರಿಜಿಸ್ಟರ್ ಬಹಳ ಚೆನ್ನಾಗಿರುತ್ತದೆ. ನಾನು ಇನ್ನೂ ಕೂಡ ಪುರುಷಾರ್ಥಿಯಾಗಿದ್ದೇನೆ ಅನ್ನುವ ಶಬ್ದ ಆ ಮಕ್ಕಳ ಬಾಯಿಂದ ಎಂದೂ ಬರುವುದಿಲ್ಲ. ಪುರುಷಾರ್ಥವನ್ನು ಮಾಡಿ ಈ ರೀತಿ ನಾವು ಮಹಾವೀರರಾಗಬೇಕು. ಆಗ ಮಾಯೆ ನಮ್ಮನ್ನು ಸ್ವಲ್ಪ ಕೂಡ ಅಲುಗಾಡಿಸಲು ಸಾಧ್ಯ ಆಗುವುದಿಲ್ಲ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳು ಆತ್ಮಿಕ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನೀವೀಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಿರಾಕಾರ ತಂದೆ ನಿರಾಕಾರಿ ಮಕ್ಕಳಾದ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ನಿರಾಕಾರಿ ಮಕ್ಕಳಾದ ನಾವು ನಿರಾಕಾರಿ ತಂದೆಯ ಮೂಲಕ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಜಗತ್ತಿನಲ್ಲಿ ಸಾಕಾರ ಶರೀರಧಾರಿ ಟೀಚರ್ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಪರಮಾತ್ಮ ತಂದೆ ನಿರಾಕಾರ ಟೀಚರ್ ಆಗಿದ್ದಾರೆ, ನಿರಾಕಾರ ತಂದೆಯಾಗಿದ್ದಾರೆ. ಇನ್ನು ಇಲ್ಲಿ ಬ್ರಹ್ಮ ತಂದೆಗೆ ಯಾವುದೇ ಬೆಲೆ ಇಲ್ಲ. ಬೇಹದ್ದಿನ ತಂದೆಯಾದ ಶಿವ ತಂದೆ ಬಂದು ಈ ಬ್ರಹ್ಮ ತಂದೆಗೆ ಬೆಲೆಯನ್ನು ನೀಡುತ್ತಾರೆ. ಬಹಳಷ್ಟು ಬೆಲೆ ಬಾಳುವಂತವರು ಶಿವ ತಂದೆ ಆಗಿದ್ದಾರೆ. ಶಿವತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೆ. ಶಿವತಂದೆ ಎಷ್ಟೊಂದು ಶ್ರೇಷ್ಠ ಕಾರ್ಯವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ ಎಂದು ಗಾಯನವನ್ನು ಮಾಡಲಾಗುತ್ತದೆ. ಸರ್ವಶ್ರೇಷ್ಠ ತಂದೆಗೆ ಮಕ್ಕಳಾದ ನಾವು ಕೂಡ ಈಗ ಶ್ರೇಷ್ಠರಾಗಬೇಕು. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ. ಈ ಎಲ್ಲಾ ಜ್ಞಾನದ ಮಾತು ಅವಶ್ಯವಾಗಿ ನಿಮ್ಮ ಬುದ್ಧಿಯಲ್ಲಿ ಇದೆ. ಈಗ ಸ್ವರ್ಗದ ರಾಜ್ಯ ಸ್ಥಾಪನೆ ಆಗುತ್ತಾ ಇದೆ. ಈಗ ಇದು ಸಂಗಮ ಯುಗ ಆಗಿದೆ. ಸತ್ಯುಗ ಮತ್ತು ಕಲಿಯುಗದ ಮಧ್ಯದ ಪುರುಷೋತ್ತಮರಾಗುವಂತಹ ಸಂಗಮ ಯುಗ ಈ ಯುಗ ಆಗಿದೆ. ಪುರುಷೋತ್ತಮ ಅನ್ನುವ ಶಬ್ದದ ಅರ್ಥವನ್ನೂ ಕೂಡ ಮನುಷ್ಯರು ತಿಳಿದುಕೊಂಡಿಲ್ಲ. ಸರ್ವಶ್ರೇಷ್ಠ ಆತ್ಮರೇ ನಂತರ ಪುನಃ ಸಂಪೂರ್ಣ ಕನಿಷ್ಠರಾಗುತ್ತಾರೆ. ಪತಿತರಿಗೂ ಮತ್ತು ಪಾವನರಿಗೂ ಎಷ್ಟೊಂದು ಅಂತರ ಇದೆ. ಯಾರೆಲ್ಲ ದೇವತೆಗಳ ಪೂಜಾರಿಗಳಾಗಿದ್ದಾರೋ ಅವರು ಸ್ವಯಂ ವರ್ಣನೆಯನ್ನು ಮಾಡುತ್ತಾರೆ. ದೇವತೆಗಳಾದ ನೀವು ಸರ್ವಗುಣಗಳಿಂದ ಸಂಪನ್ನ ಆಗಿದ್ದೀರಾ, ವಿಶ್ವಕ್ಕೆ ಮಾಲೀಕರಾಗಿದ್ದೀರಾ. ನಾವು ವಿಷಯ ವೈತರಣಿಯ ನದಿಯಲ್ಲಿ ಮುಳುಗಿ ಪೆಟ್ಟನ್ನು ತಿನ್ನುವಂತವರಾಗಿದ್ದೇವೆ ಎಂದು ಕೇವಲ ಬಾಯ್ಮಾತಿಗೆ ಹೇಳುತ್ತಾರೆ. ಆದರೆ ಈ ರೀತಿ ತಿಳಿದುಕೊಂಡಿಲ್ಲ. ಈ ನಾಟಕ ವಿಚಿತ್ರವಾದ ನಾಟಕ ಆಗಿದೆ, ಅದ್ಭುತವಾದ ನಾಟಕ ಆಗಿದೆ. ಇಂತಿಂತಹ ಮಾತನ್ನು ನೀವು ಕಲ್ಪಕಲ್ಪದಲ್ಲೂ ಕೂಡ ಕೇಳುತ್ತೀರಾ. ಪರಮಾತ್ಮ ತಂದೆ ಬಂದು ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಯಾರಿಗೆ ತಂದೆಯ ಜೊತೆಗೆ ಸಂಪೂರ್ಣ ಪ್ರೀತಿ ಇದೆಯೋ, ಯಾರಿಗೆ ತಂದೆಯ ಬಗ್ಗೆ ಸಂಪೂರ್ಣ ಪ್ರೀತಿ ಇದೆಯೋ ಅವರಿಗೆ ತಂದೆಯ ಆಕರ್ಷಣೆ ಬಹಳಷ್ಟು ಆಗುತ್ತದೆ. ಯಾರಿಗೆ ತಂದೆಯ ಬಗ್ಗೆ ಪ್ರೀತಿ ಇದೆಯೋ ತಂದೆ ಅವರನ್ನು ಬಹಳಷ್ಟು ಆಕರ್ಷಣೆ ಮಾಡುತ್ತಾರೆ. ಈಗ ಆತ್ಮ ತಂದೆಯ ಜೊತೆಗೆ ಹೇಗೆ ಮಿಲನವನ್ನು ಮಾಡುವುದು? ಸಾಕಾರದಲ್ಲೇ ತಂದೆಯ ಜೊತೆಗೆ ಮಿಲನವನ್ನು ಮಾಡಬೇಕು. ನಿರಾಕಾರಿ ಜಗತ್ತಿನಲ್ಲಿ ಆಕರ್ಷಣೆಯ ಮಾತು ಇರುವುದಿಲ್ಲ. ನಿರಾಕಾರಿ ಜಗತ್ತಿನಲ್ಲಿ ಎಲ್ಲರೂ ಪವಿತ್ರರಾಗಿರುತ್ತಾರೆ. ನಿರಾಕಾರಿ ಜಗತ್ತಿನಲ್ಲಿ ಆತ್ಮದ ಕಲ್ಮಶ ಸಮಾಪ್ತಿಯಾಗಿರುತ್ತದೆ. ಆದ್ದರಿಂದ ನಿರಾಕಾರಿ ಜಗತ್ತಿನಲ್ಲಿ ಆಕರ್ಷಣೆಯ ಮಾತು ಇರುವುದಿಲ್ಲ. ಪ್ರೀತಿಯ ಮಾತು ಈ ಸಾಕಾರ ಜಗತ್ತಿನಲ್ಲಿ ಇರುತ್ತದೆ. ಇಂತಹ ಪರಮಾತ್ಮ ತಂದೆಯನ್ನು ನೀವು ಸಂಪೂರ್ಣ ಹಿಡಿದುಕೊಳ್ಳಬೇಕು. ಪರಮಾತ್ಮ ತಂದೆ, ನೀವು ಚಮತ್ಕಾರವನ್ನು ಮಾಡುತ್ತೀರಾ, ನೀವು ನಮ್ಮ ಜೀವನವನ್ನು ಈ ರೀತಿ ಶ್ರೇಷ್ಠ ಮಾಡುತ್ತೀರಾ ಅಂದ ಮೇಲೆ ತಂದೆಯ ಬಗ್ಗೆ ಮಕ್ಕಳಿಗೆ ಬಹಳಷ್ಟು ಪ್ರೀತಿ ಇರಬೇಕು. ಪರಮಾತ್ಮ ತಂದೆಯ ಬಗ್ಗೆ ಮಕ್ಕಳಿಗೆ ಅಷ್ಟೊಂದು ಪ್ರೀತಿ ಇಲ್ಲ, ಏಕೆಂದರೆ ಆತ್ಮದಲ್ಲಿ ಕಲ್ಮಶ ಸೇರಿಕೊಂಡಿದೆ. ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗದೆ ಆತ್ಮದ ಕಲ್ಮಶ ಸಮಾಪ್ತಿಯಾಗುವುದಿಲ್ಲ. ಆದ್ದರಿಂದ ಮಕ್ಕಳು ಅಷ್ಟೊಂದು ಪ್ರಿಯ ಆತ್ಮರು ಆಗುವುದಿಲ್ಲ. ಹೂವಾದಂತಹ ನೀವು ಇಲ್ಲೇ ಅರಳಬೇಕು, ಅಂದರೆ ಇಲ್ಲೇ ಸಂಪೂರ್ಣ ಹೂವಾಗಬೇಕು. ನಂತರ ಸತ್ಯುಗದಲ್ಲೂ ಕೂಡ ಅನೇಕ ಜನ್ಮದವರೆಗೂ ನೀವು ಹೂವಾಗುತ್ತೀರಾ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ನಾವೀಗ ಮುಳ್ಳಿನಿಂದ ಹೂವಾಗುತ್ತಿದ್ದೇವೆ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಹೂವು ಸದಾ ಎಲ್ಲರಿಗೂ ಸುಖವನ್ನೇ ನೀಡುತ್ತದೆ. ಹೂ ಆದಂತಹ ನೀವು ಎಲ್ಲರಿಗೂ ಸುಖವನ್ನೇ ನೀಡಬೇಕು. ಹೂವನ್ನು ಎಲ್ಲರೂ ತಮ್ಮ ಕಣ್ಣಿನ ಮೇಲೆ ಇಟ್ಟುಕೊಳ್ಳುತ್ತಾರೆ. ಹೂವಿನ ಮೂಲಕ ಸುಗಂಧವನ್ನು ತೆಗೆದುಕೊಳ್ಳುತ್ತಾರೆ. ಹೂವಿನ ಸೆಂಟನ್ನು ಕೂಡ ನಿರ್ಮಾಣ ಮಾಡುತ್ತಾರೆ. ಗುಲಾಬಿಯ ಜಲವನ್ನು ನಿರ್ಮಾಣ ಮಾಡುತ್ತಾರೆ, ಅಂದರೆ ರೋಸ್ ವಾಟರ್ ಅನ್ನು ನಿರ್ಮಾಣ ಮಾಡುತ್ತಾರೆ. ತಂದೆ ಮಕ್ಕಳಾದ ನಿಮ್ಮನ್ನು ಮುಳ್ಳಿನಿಂದ ಹೂವನ್ನಾಗಿ ಮಾಡುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನಿಮಗೆ ಅಷ್ಟೊಂದು ಖುಷಿ ಏಕೆ ಆಗುತ್ತಿಲ್ಲ? ಪರಮಾತ್ಮ ತಂದೆಗೆ ಆಶ್ಚರ್ಯ ಆಗುತ್ತದೆ. ಶಿವ ತಂದೆ ನಮ್ಮನ್ನು ಸ್ವರ್ಗದ ಹೂವನ್ನಾಗಿ ಮಾಡುತ್ತಾರೆ. ಹೂವು ಯಾವಾಗ ಹಳೆಯದಾಗುತ್ತದೆಯೋ ಆಗ ಸಂಪೂರ್ಣ ಬಾಡಿ ಹೋಗುತ್ತದೆ. ಈಗ ನಾವು ಮನುಷ್ಯರಿಂದ ದೇವತೆ ಆಗುತ್ತಿದ್ದೇವೆ ಅನ್ನುವ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ತಮೋ ಪ್ರಧಾನ ಮನುಷ್ಯರು ಮತ್ತು ಸತೋ ಪ್ರಧಾನ ದೇವತೆಗಳು ಎಂದು ಹೇಳಲಾಗುತ್ತದೆ. ತಮೋ ಪ್ರಧಾನ ಮನುಷ್ಯರಿಗೂ ಸತೋ ಪ್ರಧಾನ ದೇವತೆಗಳಿಗೂ ಎಷ್ಟೊಂದು ಅಂತರ ಇದೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ನಿಮಗೆ ಗೊತ್ತಿದೆ, ನಾವೀಗ ದೇವತೆ ಆಗುವುದಕ್ಕೋಸ್ಕರ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಶಿಕ್ಷಣದಲ್ಲಿ ನಶೆ ಇರುತ್ತದೆ. ನಿಮಗೆ ಗೊತ್ತಿದೆ, ನಾವು ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿತು ವಿಶ್ವಕ್ಕೆ ಮಾಲೀಕರಾಗುತ್ತೇವೆ.
ಈ ಶಿಕ್ಷಣ ಭವಿಷ್ಯಕ್ಕೋಸ್ಕರ ಆಗಿದೆ. ಭವಿಷ್ಯಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುವುದನ್ನು ಎಂದಾದರೂ ಕೇಳಿದ್ದೀರಾ? ನೀವೀಗ ಹೇಳುತ್ತೀರಾ, ನಾವು ಹೊಸ ಜಗತ್ತಿಗೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ, ಹೊಸ ಜನ್ಮಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಕರ್ಮ, ಅಕರ್ಮ ಮತ್ತು ವಿಕರ್ಮದ ಗತಿಯ ಬಗ್ಗೆ ತಂದೆ ತಿಳಿಸುತ್ತಾರೆ. ಗೀತೆಯಲ್ಲೂ ಕೂಡ ಕರ್ಮ, ಅಕರ್ಮ ಮತ್ತು ವಿಕರ್ಮ ಅನ್ನುವ ಶಬ್ದ ಇದೆ. ಆದರೆ ಇದರ ಅರ್ಥವನ್ನು ಗೀತೆಯನ್ನು ಓದಿ ಹೇಳುವಂತವರೂ ಕೂಡ ತಿಳಿದುಕೊಂಡಿಲ್ಲ. ಕರ್ಮ, ಅಕರ್ಮ ಮತ್ತು ವಿಕರ್ಮ ಅನ್ನುವ ಶಬ್ದ ಭಗವದ್ಗೀತೆಯಲ್ಲಿ ಇದೆ. ಆದರೆ ಯಾರು ಭಗವದ್ಗೀತೆಯನ್ನು ಓದುತ್ತಾರೋ ಅವರಿಗೂ ಈ ಶಬ್ದದ ಅರ್ಥವನ್ನು ತಿಳಿಸಲು ಬರುವುದಿಲ್ಲ. ಈಗ ತಂದೆಯ ಮೂಲಕ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಸತ್ಯಯುಗದಲ್ಲಿ ನಿಮ್ಮ ಕರ್ಮ ಅಕರ್ಮ ಆಗಿರುತ್ತದೆ. ನಂತರ ರಾವಣ ರಾಜ್ಯದಲ್ಲಿ ನಿಮ್ಮ ಕರ್ಮ ವಿಕರ್ಮ ಆಗಲು ಪ್ರಾರಂಭ ಆಗುತ್ತದೆ. 63 ಜನ್ಮದಿಂದ ನೀವು ಈ ರೀತಿ ಕರ್ಮವನ್ನು ಮಾಡುತ್ತಾ ಬಂದಿದ್ದೀರಾ. ವಿಕರ್ಮದ ಹೊರೆ ತಲೆಯ ಮೇಲೆ ಬಹಳಷ್ಟು ಜಾಸ್ತಿ ಇದೆ. ಈಗ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಈಗ ಹಿಂದಿನ ಜನ್ಮದ ವಿಕರ್ಮವನ್ನು ಹೇಗೆ ನಾಶ ಮಾಡಿಕೊಳ್ಳುವುದು ನಿಮಗೆ ಗೊತ್ತಿದೆ. ಮೊದಲು ನಾವು ಸತೋ ಪ್ರಧಾನರಾಗಿದ್ದೆವು, ನಂತರ ನಾವೇ 84 ಜನ್ಮವನ್ನು ಪಡೆದುಕೊಳ್ಳುತ್ತೇವೆ. ಪರಮಾತ್ಮ ತಂದೆ ನಾಟಕದ ಪರಿಚಯವನ್ನು ನೀಡಿದ್ದಾರೆ. ಯಾರು ಮೊಟ್ಟ ಮೊದಲು ಆದಿಯಲ್ಲಿ ಈ ಸೃಷ್ಟಿಗೆ ಬರುತ್ತಾರೋ, ಮೊದಲು ಯಾರು ರಾಜ್ಯವನ್ನು ಆಳುತ್ತಾರೋ ಅವರೇ 84 ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಪುನಃ ಪರಮಾತ್ಮ ತಂದೆ ಬಂದು ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಈಗ ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ನಿಮಗೆ ಗೊತ್ತಿದೆ ನಾವು ಹೇಗೆ 84 ಜನ್ಮದ ಚಕ್ರದಲ್ಲಿ ಬರುತ್ತೇವೆ ಎಂದು. ಈಗ ಪುನಃ ನೀವು ಪವಿತ್ರರಾಗಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಆತ್ಮ ಪವಿತ್ರ ಆಗುತ್ತದೆ. ನಂತರ ಈ ಹಳೆಯ ಶರೀರ ಸಮಾಪ್ತಿಯಾಗುತ್ತದೆ. ಈಗ ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ಪರಮಾತ್ಮ ತಂದೆ ನಮಗೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ ಮತ್ತು ಗುರು ಆಗಿದ್ದಾರೆ ಅನ್ನುವ ಮಹಿಮೆಯನ್ನು ಎಂದಾದರೂ ನೀವು ಕೇಳಿದ್ದೀರಾ? ಮೂವರೂ ಕೂಡ ಸರ್ವಶ್ರೇಷ್ಠ ಆಗಿದ್ದಾರೆ. ಸತ್ಯ ತಂದೆ, ಸತ್ಯ ಶಿಕ್ಷಕ, ಸದ್ಗುರು ಮೂವರೂ ಒಬ್ಬರೇ ಆಗಿದ್ದಾರೆ. ಈಗ ನಿಮಗೆ ಈ ಮಾತಿನ ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಸರ್ವ ಆತ್ಮರಿಗೆ ತಂದೆ ಆಗಿದ್ದಾರೆ. ಆ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈಗ ಯುಕ್ತಿಯನ್ನು ರಚನೆ ಮಾಡಲಾಗುತ್ತಿದೆ. ಮ್ಯಾಗಝಿನಲ್ಲಿ ಒಳ್ಳೊಳ್ಳೆಯ ಪಾಯಿಂಟ್ ಪ್ರಿಂಟ್ ಆಗುತ್ತಿರುತ್ತದೆ. ಬಣ್ಣದ ಚಿತ್ರಗಳನ್ನೂ ಕೂಡ ಮ್ಯಾಗಝಿನಲ್ಲಿ ಪ್ರಿಂಟ್ ಮಾಡಬಹುದು. ಅಂದರೆ ಬಣ್ಣದ ಚಿತ್ರದಿಂದ ಕೂಡಿರುವಂತಹ ಮ್ಯಾಗಝಿನ್ ಕೂಡ ಪ್ರಿಂಟ್ ಆಗಬಹುದು. ಕೇವಲ ಅಕ್ಷರಗಳು ಮ್ಯಾಗಝಿನಲ್ಲಿ ಸಣ್ಣ ಸಣ್ಣದಾಗಿರುತ್ತದೆ. ಇನ್ನು ಚಿತ್ರಗಳಂತೂ ಮೊದಲೇ ತಯಾರಿದೆ ತಾನೆ. ಎಲ್ಲಿ ಯಾರು ಬೇಕಾದರೂ ಆ ಚಿತ್ರವನ್ನು ಪ್ರಿಂಟ್ ಮಾಡಿಸಬಹುದು. ಮೇಲಿನಿಂದ ಹಿಡಿದು ಪ್ರತಿಯೊಂದು ಚಿತ್ರದ ಕರ್ತವ್ಯದ ಬಗ್ಗೆ ನಿಮಗೆ ಗೊತ್ತಿದೆ. ಶಿವತಂದೆಯ ಕರ್ತವ್ಯದ ಬಗ್ಗೆ ಕೂಡ ನಿಮಗೆ ಗೊತ್ತಿದೆ. ಮಕ್ಕಳಿಗೆ ತಂದೆಯ ಕರ್ತವ್ಯದ ಬಗ್ಗೆ ಅವಶ್ಯವಾಗಿ ಅರ್ಥ ಆಗುತ್ತದೆ. ಮಕ್ಕಳೇ ತಂದೆಯ ಕರ್ತವ್ಯದ ಬಗ್ಗೆ ತಂದೆಯ ಮೂಲಕ ಅವಶ್ಯವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಮೊದಲು ನಿಮಗೂ ಕೂಡ ಏನೂ ಗೊತ್ತಿರಲಿಲ್ಲ.
ಸಣ್ಣ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೇಗೆ ಗೊತ್ತಿರಲು ಸಾಧ್ಯ? 5 ವರ್ಷದ ನಂತರ ಮಕ್ಕಳು ಶಿಕ್ಷಣವನ್ನು ಕಲಿಯಲು ಪ್ರಾರಂಭ ಮಾಡುತ್ತಾರೆ. ನಂತರ ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಸಂಪೂರ್ಣ ಶಿಕ್ಷಣವನ್ನು ಕಲಿತು ಮುಗಿಸಲು ಕೆಲವೊಂದು ವರ್ಷಗಳೇ ಬೇಕಾಗುತ್ತದೆ. ಶ್ರೇಷ್ಠ ಪರೀಕ್ಷೆಯನ್ನು ಪಾಸ್ ಮಾಡಿ ಸಂಪೂರ್ಣ ಶಿಕ್ಷಣವನ್ನು ಕಲಿತು ಮುಗಿಸಲು ಕೆಲವು ವರ್ಷಗಳೇ ಬೇಕಾಗುತ್ತದೆ. ನೀವೀಗ ಎಷ್ಟೊಂದು ಸಾಧಾರಣರಾಗಿದ್ದೀರಾ ಮತ್ತು ನೀವೀಗ ಎಷ್ಟೊಂದು ಶ್ರೇಷ್ಠ ಆತ್ಮರಾಗುತ್ತೀರಾ ಅಂದರೆ ನೀವೀಗ ವಿಶ್ವಕ್ಕೇ ಮಾಲೀಕರಾಗುತ್ತೀರಾ. ಈಗ ಎಷ್ಟೊಂದು ನಿಮ್ಮ ಶೃಂಗಾರ ನಡೆಯುತ್ತದೆ. ಸತ್ಯುಗದಲ್ಲಿ ನಿಮ್ಮ ಬಾಯಲ್ಲಿ ಚಿನ್ನದ ಚಮಚ ಇರುತ್ತದೆ. ಗೋಲ್ಡನ್ ಸ್ಪೂನ್ ಇನ್ ಮೌತ್ ಅನ್ನುವುದು ಸತ್ಯುಗದ ಗಾಯನ ಆಗಿದೆ. ಈಗ ಯಾರಾದರೂ ಒಳ್ಳೆಯ ಮಕ್ಕಳು ಶರೀರವನ್ನು ತ್ಯಾಗ ಮಾಡಿದರೆ ಅವರು ಬಹಳ ಒಳ್ಳೆಯ ಮನೆಯಲ್ಲಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಅವರು ಚಿನ್ನದ ಚಮಚವನ್ನು ಬಾಯಲ್ಲಿ ಇಟ್ಟುಕೊಂಡು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂದರೆ ಅಷ್ಟೊಂದು ಶ್ರೀಮಂತರಾಗುತ್ತಾರೆ. ಇನ್ ಅಡ್ವಾನ್ಸ್ ಆಗಿ ಹೋಗಿ ಯಾರದ್ದೋ ಬಳಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಿರ್ವಿಕಾರಿಗಳ ಬಳಿ ಮೊಟ್ಟ ಮೊದಲು ಶ್ರೀಕೃಷ್ಣ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನಂತರ ಉಳಿದ ಎಷ್ಟೆಲ್ಲಾ ಆತ್ಮರು ಈ ಸೃಷ್ಟಿಗೆ ಬರುತ್ತಾರೋ ಅವರು ವಿಕಾರಿಗಳ ಬಳಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂದರೆ ಶ್ರೀಕೃಷ್ಣ ಮೊದಲನೇ ನಂಬರ್ನಲ್ಲಿ ನಿರ್ವಿಕಾರಿ ತಂದೆ ತಾಯಿಯ ಮೂಲಕ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ದ್ವಾಪರ ಯುಗದಿಂದ ಬರುವಂತವರು ವಿಕಾರಿ ತಂದೆ ತಾಯಿಯ ಮೂಲಕ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಯಾರು ಒಳ್ಳೆಯ ಮಕ್ಕಳು ಈಗಲೇ ಶರೀರವನ್ನು ತ್ಯಾಗ ಮಾಡಿ ಬೇರೆಯವರ ಬಳಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೋ ಅವರು ಗರ್ಭ ಜೈಲಿನಲ್ಲಿ ಅಷ್ಟೊಂದು ಶಿಕ್ಷೆಯನ್ನು ಅನುಭವ ಮಾಡುವುದಿಲ್ಲ. ಬಹಳ ಒಳ್ಳೆಯ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಏಕೆಂದರೆ ಅವರ ಶಿಕ್ಷೆ ಸಮಾಪ್ತಿಯಾಗಿರುತ್ತದೆ. ಹೆಚ್ಚು ಅಂದರೆ ಸ್ವಲ್ಪ ಶಿಕ್ಷೆ ಉಳಿದಿರಬಹುದು, ಅವರಿಗೆ ಜಾಸ್ತಿ ದುಃಖ ಆಗುವುದಿಲ್ಲ. ಮುಂದೆ ಹೋದಂತೆ ನೀವೇ ನೋಡುತ್ತೀರಾ, ನಿಮ್ಮ ಬಳಿ ದೊಡ್ಡ ದೊಡ್ಡ ಮನೆಯ ಮಕ್ಕಳು ರಾಜಕುಮಾರ ರಾಜಕುಮಾರಿಯರು ಹೇಗೆ ಬರುತ್ತಾರೆ ಅನ್ನುವುದನ್ನು ಮುಂದೆ ಹೋದಂತೆ ನೀವೇ ನೋಡುತ್ತೀರಾ. ಪರಮಾತ್ಮ ತಂದೆ ಬಹಳಷ್ಟು ನಿಮ್ಮ ಮಹಿಮೆಯನ್ನು ಮಾಡುತ್ತಾರೆ. ತಂದೆ ನಿಮ್ಮನ್ನು ತಮಗಿಂತ ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಹೇಗೆ ಲೌಕಿಕ ತಂದೆ ಮಕ್ಕಳಿಗೆ ಸುಖವನ್ನು ನೀಡಿ 60 ವರ್ಷ ಆದ ನಂತರ ತಾವು ಸ್ವಯಂ ವಾನಪ್ರಸ್ಥವನ್ನು ಸ್ವೀಕಾರ ಮಾಡುತ್ತಾರೆ, ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ಆದರೆ ಅವರಿಗೆ ಜ್ಞಾನ ಸಿಗಲು ಸಾಧ್ಯ ಇಲ್ಲ. ಜ್ಞಾನದ ಮೂಲಕ ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ನಿಮಗೋಸ್ಕರ ಸರ್ವರ ಕಲ್ಯಾಣ ಆಗುತ್ತದೆ. ಏಕೆಂದರೆ ನಿಮಗೋಸ್ಕರ ಹೊಸ ಜಗತ್ತು ಬೇಕು ಅಂದ ಮೇಲೆ ಈಗ ನಿಮಗೆ ಎಷ್ಟೊಂದು ಖುಷಿಯಾಗುತ್ತದೆ. ಈಗ ವೆಜಿಟೇರಿಯನ್ ಕಾನ್ಫರೆನ್ಸ್ ಅನ್ನು ಕೂಡ ಮಾಡುತ್ತಾರೆ. ಆ ಕಾನ್ಫರೆನ್ಸ್ಗೆ ಮಕ್ಕಳಾದ ನಿಮಗೆ ನಿಮಂತ್ರಣ ಸಿಕ್ಕಿದೆ. ಅಂದರೆ ಸಸ್ಯಾಹಾರಿಗಳ ಸಮ್ಮೇಳನದಲ್ಲಿ ಮಕ್ಕಳಾದ ನಿಮಗೆ ನಿಮಂತ್ರಣ ಸಿಕ್ಕಿದೆ. ಪರಮಾತ್ಮ ತಂದೆಯಂತೂ ತಿಳಿಸುತ್ತಾರೆ, ಮಕ್ಕಳಾದ ನೀವು ಧೈರ್ಯಶಾಲಿಗಳಾಗಿ ಇರಬೇಕು. ದೆಹಲಿಯಂತಹ ನಗರದಲ್ಲಿ ತಕ್ಷಣ ಎಲ್ಲಾ ಕಡೆ ಪ್ರಚಾರ ಆಗಿಬಿಡುತ್ತದೆ. ಜಗತ್ತಿನಲ್ಲಿ ಅಂಧಶ್ರದ್ಧೆಯ ಭಕ್ತಿ ಬಹಳಷ್ಟು ಜಾಸ್ತಿ ಇದೆ.
ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಭಕ್ತಿಯ ಯಾವ ಮಾತೂ ಕೂಡ ಇರುವುದಿಲ್ಲ. ಸತ್ಯುಗದ ಡಿಪಾರ್ಟ್ಮೆಂಟೇ ಬೇರೆ ಆಗಿದೆ. ಅರ್ಧ ಕಲ್ಪದವರೆಗೂ ಜ್ಞಾನದ ಪದವಿ ನಿಮಗೆ ಸಿಗುತ್ತದೆ. 21 ಜನ್ಮಕ್ಕೋಸ್ಕರ ನಿಮಗೆ ಆಸ್ತಿ ಸಿಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ 21 ಜನ್ಮದ ಆಸ್ತಿ ಸಿಗುತ್ತದೆ. ನಂತರ 21 ಪೀಳಿಗೆಯವರೆಗೂ ನೀವು ಸುಖಿಗಳಾಗಿ ಇರುತ್ತೀರಾ. ವೃದ್ಧಾಪ್ಯದವರೆಗೂ ದುಃಖದ ಹೆಸರು ಚಿಹ್ನೆ ಕೂಡ ನಿಮ್ಮ ಜೀವನದಲ್ಲಿ ಇರುವುದಿಲ್ಲ. ಸಂಪೂರ್ಣ ಆಯಸ್ಸಿನವರೆಗೂ ನೀವು ಸುಖಿಗಳಾಗಿ ಇರುತ್ತೀರಾ. ಅಂದ ಮೇಲೆ ಆಸ್ತಿಯನ್ನು ಪಡೆದುಕೊಳ್ಳಲು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಅಂದ ಮೇಲೆ ಈಗ ನೀವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ನೀವೀಗ ನೋಡುತ್ತೀರಾ ನಂಬರ್ ವಾರಾಗಿ ಮಾಲೆ ಹೇಗೆ ತಯಾರಾಗುತ್ತದೆ ಎಂದು. ಪುರುಷಾರ್ಥಕ್ಕನುಸಾರವಾಗಿ ಮಾಲೆ ತಯಾರಾಗುತ್ತದೆ. ನೀವು ವಿದ್ಯಾರ್ಥಿಗಳಾಗಿದ್ದೀರಾ, ನೀವು ಅದ್ಭುತವಾದ ವಿದ್ಯಾರ್ಥಿಗಳಾಗಿದ್ದೀರಾ. ಶಾಲೆಯಲ್ಲಿ ರೇಸ್ನಲ್ಲಿ ಮಕ್ಕಳನ್ನು ಓಡಿಸುತ್ತಾರೆ. ಗುರಿಯವರೆಗೆ ಹೋಗಿ ತಲುಪುವುದಕ್ಕೋಸ್ಕರ ಮಕ್ಕಳನ್ನು ಓಡಿಸುತ್ತಾರೆ. ಪರಮಾತ್ಮ ತಂದೆ ಕೂಡ ತಿಳಿಸುತ್ತಾರೆ, ಈಗ ನೀವು ಕೂಡ ಗುರಿಯವರೆಗೂ ತಲುಪುವುದಕ್ಕೋಸ್ಕರ ಓಡಿ ಹೋಗಿ ಗುರಿಯನ್ನು ತಲುಪಿ ನಂತರ ನೀವು ಸತ್ಯುಗಕ್ಕೆ ಬರಬೇಕು. ನೆನಪಿನ ಯಾತ್ರೆಯ ಮೂಲಕ ನೀವೀಗ ಓಡಬೇಕು. ನೆನಪಿನ ಯಾತ್ರೆಯ ಅನ್ನುವ ರೇಸ್ನಲ್ಲಿ ಓಡಿ ಹೋಗಿ ಪರಮಧಾಮವನ್ನು ತಲುಪಿ ನಂತರ ನಂಬರ್ ವಾರಾಗಿ ನೀವು ಈ ಸೃಷ್ಟಿಗೆ ಬರುತ್ತೀರಾ. ಮುಖ್ಯ ಅಂದರೆ ನೆನಪಿನ ಯಾತ್ರೆಯಾಗಿದೆ. ಬಾಬಾ ನಿಮ್ಮ ನೆನಪನ್ನು ನಾವು ಮರೆತು ಬಿಡುತ್ತೇವೆ ಎಂದು ಎಲ್ಲರೂ ಹೇಳುತ್ತಾರೆ. ಅರೆ, ಯಾವ ಪರಮಾತ್ಮ ತಂದೆ ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೋ ಅವರನ್ನು ನೀವೇಕೆ ಮರೆಯುತ್ತೀರಾ? ಬಲೆ ಬಿರುಗಾಳಿಗಳು ಬರಬಹುದು. ಪರಮಾತ್ಮ ತಂದೆ ಮಕ್ಕಳಿಗೆ ಧೈರ್ಯವನ್ನು ತಂದುಕೊಡುತ್ತಾರೆ. ಜೊತೆ ಜೊತೆಗೆ ತಂದೆ ಹೇಳುತ್ತಾರೆ, ಇದು ಯುದ್ಧದ ಮೈದಾನ ಆಗಿದೆ. ಯುಧಿಷ್ಠಿರ ಎಂದು ವಾಸ್ತವದಲ್ಲಿ ಪರಮಾತ್ಮ ತಂದೆಗೆ ಕರೆಯಬೇಕು. ಏಕೆಂದರೆ ತಂದೆ ಯುದ್ಧವನ್ನು ಮಾಡುವುದನ್ನು ಕಲಿಸುತ್ತಾರೆ. ಯುಧಿಷ್ಠಿರ ಆದಂತಹ ಪರಮಾತ್ಮ ತಂದೆ ನಿಮಗೆ ಮಾಯೆ ಜೊತೆಗೆ ಹೇಗೆ ಯುದ್ಧವನ್ನು ಮಾಡಬೇಕು ಅನ್ನುವುದನ್ನು ಕಲಿಸುತ್ತಾರೆ. ಈ ಸಮಯದಲ್ಲಿ ಇದು ಯುದ್ಧದ ಮೈದಾನ ಆಗಿದೆ. ತಂದೆ ತಿಳಿಸುತ್ತಾರೆ, ಕಾಮವಿಕಾರ ಮಹಾಶತ್ರು ಆಗಿದೆ. ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಈಗ ನೀವು ಬಾಯಿಂದ ಯಾವುದೇ ಪ್ರಕಾರದ ಜಪವನ್ನು ಮಾಡಬಾರದು. ನೀವು ಸುಮ್ಮನೆ ಮೌನದಲ್ಲಿ ಇರಬೇಕು. ಭಕ್ತಿ ಮಾರ್ಗದಲ್ಲಿ ಭಕ್ತರು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಆಂತರ್ಯದಲ್ಲಿ ರಾಮ ರಾಮ ಎಂದು ಜಪವನ್ನು ಮಾಡುತ್ತಿರುತ್ತಾರೆ. ಅವರ ಭಕ್ತಿಗೆ ನವದಾ ಭಕ್ತಿ ಎಂದು ಕರೆಯಲಾಗುತ್ತದೆ. ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ನಮ್ಮ ಮಾಲೆಯನ್ನು ತಯಾರು ಮಾಡುತ್ತಿದ್ದಾರೆ. ರುದ್ರಮಾಲೆಯ ಮಣಿಗಳು ನಾವೀಗ ಆಗುತ್ತೇವೆ. ಆ ರುದ್ರಮಾಲೆಯ ಮಣಿಯನ್ನು ನಂತರ ಪೂಜೆ ಮಾಡಲಾಗುತ್ತದೆ. ರುದ್ರಮಾಲೆ ಮತ್ತು ರುಂಡಮಾಲೆ ಈಗ ತಯಾರಾಗುತ್ತಿದೆ. ವಿಷ್ಣುವಿನ ಮಾಲೆಗೆ ರುಂಡಮಾಲೆ ಎಂದು ಕರೆಯಲಾಗುತ್ತದೆ. ನೀವು ವಿಷ್ಣುವಿನ ಕೊರಳಿನ ಹಾರ ಆಗುತ್ತೀರಾ. ಹೇಗೆ ಆಗುತ್ತೀರಾ?
ಯಾವಾಗ ರೇಸ್ನಲ್ಲಿ ವಿನ್ ಆಗುತ್ತೀರೋ ಆಗ ವಿಷ್ಣುವಿನ ಕೊರಳಿನ ಮಾಲೆಯ ಮಣಿ ಆಗುತ್ತೀರಾ. ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು 84 ಜನ್ಮದ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ತಂದೆಯ ನೆನಪಿನ ಮೂಲಕ ವಿಕರ್ಮ ವಿನಾಶ ಆಗುತ್ತದೆ. ಈಗ ನೀವು ಹೇಗೆ ಲೈಟ್ ಹೌಸ್ ಆಗಿದ್ದೀರಾ? ನಿಮ್ಮ ಒಂದು ಕಣ್ಣಿನಲ್ಲಿ ಮುಕ್ತಿಧಾಮ ಇದೆ, ಇನ್ನೊಂದು ಕಣ್ಣಿನಲ್ಲಿ ಜೀವನ್ ಮುಕ್ತಿಧಾಮ ಇದೆ. ಈ ನಾಟಕ ಚಕ್ರವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ, ಸುಖಧಾಮಕ್ಕೆ ಮಾಲೀಕರಾಗುತ್ತೀರಾ. ನಿಮ್ಮ ಆತ್ಮ ಹೇಳುತ್ತದೆ, ಈಗ ಆತ್ಮರಾದ ನಾವು ನಮ್ಮ ಮನೆಗೆ ವಾಪಸ್ ಹೋಗುತ್ತೇವೆ. ಮನೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಮನೆಗೆ ಹೋಗಿ ತಲುಪುತ್ತೀರಾ. ಇದು ನೆನಪಿನ ಯಾತ್ರೆ ಆಗಿದೆ. ನಿಮ್ಮ ಯಾತ್ರೆ ಎಷ್ಟು ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ತಂದೆಗೂ ಕೂಡ ಗೊತ್ತಿದೆ ನಾವು ಹೇಗೆ ಕುಳಿತು ಕುಳಿತಂತೆ ಕ್ಷೀರ ಸಾಗರಕ್ಕೆ ಹೋಗುತ್ತೇವೆ. ವಿಷ್ಣುವನ್ನು ಕ್ಷೀರ ಸಾಗರದಲ್ಲಿ ತೋರಿಸುತ್ತಾರೆ ತಾನೆ. ಪರಮಾತ್ಮ ಶಿವತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಕ್ಷೀರ ಸಾಗರಕ್ಕೆ ಹೋಗುತ್ತೀರಾ. ಈಗ ಕ್ಷೀರ ಸಾಗರ ಅಂತೂ ಇಲ್ಲಿ ಇಲ್ಲ. ಜಗತ್ತಿನ ಜನ ಒಂದು ಕೆರೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ಅವಶ್ಯವಾಗಿ ಹಾಲನ್ನು ಹಾಕುತ್ತಿರಬಹುದು. ಹಿಂದಿನ ಕಾಲದಲ್ಲಿ ಹಾಲಿನ ರೇಟ್ ಬಹಳ ಕಡಿಮೆ ಇತ್ತು. ಒಂದು ಪೈಸೆಗೆ ಲೋಟವನ್ನು ತುಂಬಿ ಹಾಲನ್ನು ಕೊಡುತ್ತಿದ್ದರು. ಒಂದು ಪೈಸೆಯನ್ನು ಕೊಟ್ಟರೆ ಒಂದು ಲೋಟದಷ್ಟು ಹಾಲು ಬರುತ್ತಿತ್ತು. ಅಂದ ಮೇಲೆ ಹಾಲಿನ ಕೆರೆಯನ್ನು ಏಕೆ ನಿರ್ಮಾಣ ಮಾಡುವುದಿಲ್ಲ? ಅವಶ್ಯವಾಗಿ ಹಾಲಿನಿಂದ ಕೆರೆಯನ್ನು ತುಂಬಿಸುತ್ತಾರೆ. ಈ ಸಮಯದಲ್ಲಿ ಹಾಲು ಎಲ್ಲಿದೆ? ಎಲ್ಲಾ ಕಡೆ ನೀರೇ ನೀರಿದೆ. ಬ್ರಹ್ಮ ತಂದೆ ನೇಪಾಳದಲ್ಲಿ ನೋಡಿದ್ದಾರೆ. ಬಹಳ ದೊಡ್ಡ ವಿಷ್ಣುವಿನ ಚಿತ್ರವನ್ನು ನೇಪಾಳನಲ್ಲಿ ಇಟ್ಟಿದ್ದಾರೆ. ಆದರೆ ಕಪ್ಪು ರೂಪದ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ನೀವೀಗ ವಿಷ್ಣುಪುರಿಗೆ ಮಾಲೀಕರಾಗುತ್ತಿದ್ದೀರಾ. ನೆನಪಿನ ಯಾತ್ರೆಯ ಮೂಲಕ ನೀವು ವಿಷ್ಣುಪುರಿಗೆ ಮಾಲೀಕರಾಗುತ್ತೀರಾ ಮತ್ತು ಸ್ವದರ್ಶನ ಚಕ್ರವನ್ನು ತಿರುಗಿಸುವುದರಿಂದ ನೀವು ವಿಷ್ಣುಪುರಿಗೆ ಮಾಲೀಕರಾಗುತ್ತೀರಾ. ಇಲ್ಲೇ ನೀವು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ನೀವು ಪುರುಷೋತ್ತಮರಾಗುತ್ತೀರಾ. ಆತ್ಮ ತನ್ನ ಕನಿಷ್ಠತನದಿಂದ ಮುಕ್ತ ಆಗುತ್ತದೆ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಜ್ಞಾನದ ನಶೆ ಇರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಸದಾ ಜ್ಞಾನದ ನಶೆಯಲ್ಲಿ ಇರಬೇಕು. ಬಾಬಾ, ನಾವು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ ಎಂದು ಮಕ್ಕಳು ಹೇಳುತ್ತಾರೆ. ಅರೆ, ನೀವೀಗ ತೆರೆದ ಮನಸ್ಸಿನಿಂದ ಹೇಳಬೇಕು, ಬಾಬಾ ನಾನು ಪಾಸ್ ವಿತ್ ಆನರ್ ಆಗಿ ತೋರಿಸುತ್ತೇನೆ, ನೀವು ನನ್ನ ಬಗ್ಗೆ ಚಿಂತೆಯನ್ನು ಮಾಡಬೇಡಿ ಎಂದು. ಫಸ್ಟ್ ಕ್ಲಾಸ್ ಆದಂತಹ ಮಕ್ಕಳಲ್ಲಿ ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೋ ಅವರ ರಿಜಿಸ್ಟರ್ ಚೆನ್ನಾಗಿರುತ್ತದೆ. ಪರಮಾತ್ಮ ತಂದೆಗೆ ತಿಳಿಸಬೇಕು, ಬಾಬಾ ನೀವು ನಿಶ್ಚಿಂತರಾಗಿ ಇರಿ, ನಾವು ಈ ರೀತಿ ದೇವತೆಯಾಗಿ ತೋರಿಸುತ್ತೇವೆ. ಪರಮಾತ್ಮ ತಂದೆಗೂ ಕೂಡ ಗೊತ್ತಿದೆ, ಬಹಳಷ್ಟು ಜನ ಟೀಚರ್ಸ್ ಬಹಳಷ್ಟು ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಎಲ್ಲರೂ ಫಸ್ಟ್ ಕ್ಲಾಸ್ ಆದ ಟೀಚರ್ ಆಗಲು ಸಾಧ್ಯ ಇಲ್ಲ. ಒಳ್ಳೊಳ್ಳೆ ಟೀಚರ್ಸ್ ಒಬ್ಬರು ಇನ್ನೊಬ್ಬರ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೆ. ಎಲ್ಲರನ್ನೂ ಮಹಾರಥಿಯ ಲೈನ್ನಲ್ಲಿ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಎಲ್ಲರನ್ನೂ ಮಹಾರಥಿಯ ಲೈನ್ನಲ್ಲಿ ನಿಲ್ಲಿಸಲು ಸಾಧ್ಯ ಇಲ್ಲ.
ಒಳ್ಳೆಯ ದೊಡ್ಡ ದೊಡ್ಡ ಸೆಂಟರ್ ಅನ್ನು ತೆರೆಯಿರಿ. ಆಗ ದೊಡ್ಡ ದೊಡ್ಡ ವ್ಯಕ್ತಿಗಳು ಜ್ಞಾನವನ್ನು ಕೇಳಲು ಬರುತ್ತಾರೆ. ಕಲ್ಪದ ಮೊದಲೂ ಕೂಡ ನಿಮ್ಮ ಹುಂಡಿ ತುಂಬಿತ್ತು. ಶಾವಲ್ ಶಾ ಆದಂತಹ ಪರಮಾತ್ಮ ತಂದೆ ಅವಶ್ಯವಾಗಿ ಹುಂಡಿಯನ್ನು ತುಂಬುತ್ತಾರೆ. ಇಬ್ಬರು ತಂದೆಯರೂ ಕೂಡ ಕರುಗಳಿಗೆ ತಂದೆಯಾಗಿದ್ದಾರೆ. ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರಿಗೂ ಕೂಡ ನೀವೆಲ್ಲರೂ ಕರುಗಳಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮನಿಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಅದರಲ್ಲಿ ಕೆಲವರು ಬಡವರಾಗಿದ್ದಾರೆ, ಕೆಲವರು ಸಾಧಾರಣ ವ್ಯಕ್ತಿಗಳಾಗಿದ್ದಾರೆ, ಕೆಲವರು ಶ್ರೀಮಂತರಾಗಿದ್ದಾರೆ. ಕಲ್ಪದ ಮೊದಲೂ ಕೂಡ ಬ್ರಹ್ಮ ತಂದೆಯ ಮೂಲಕ ರಾಜ್ಯ ಸ್ಥಾಪನೆ ಆಗಿತ್ತು. ಅದಕ್ಕೆ ದೈವಿ ರಾಜ್ಯ ಎಂದು ಕರೆಯಲಾಗುತ್ತದೆ. ಈಗ ಇದು ಅಸುರಿ ರಾಜ್ಯ ಆಗಿದೆ. ಇಡೀ ವಿಶ್ವ ದೈವಿ ರಾಜ್ಯ ಆಗಿತ್ತು. ಸತ್ಯಯುಗದಲ್ಲಿ ಬೇರೆ ಯಾವ ದೇಶವೂ ಇರಲಿಲ್ಲ. ಇದೇ ದೆಹಲಿ ಯಮುನಾ ನದಿಯ ದಡದಲ್ಲಿ ಇತ್ತು. ಆಗ ಅದಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತಿತ್ತು. ಸತ್ಯಯುಗದಲ್ಲಿ ಎಂದೂ ನದಿಗಳು ಉಕ್ಕುವುದಿಲ್ಲ. ಈಗ ನೋಡಿ, ನದಿಗಳು ಎಷ್ಟೊಂದು ಉಕ್ಕಿ ಹಾನಿಯನ್ನು ಮಾಡುತ್ತದೆ. ಡ್ಯಾಮ್ಸ್ಗಳು ಕೂಡ ಒಡೆದು ಹೋಗುತ್ತದೆ. ಈಗ ನಾವು ಪ್ರಕೃತಿಗೆ ದಾಸರಾಗಿ ಬಿಟ್ಟಿದ್ದೇವೆ. ನಂತರ ನೀವೇ ಪುನಃ ಪ್ರಕೃತಿಗೆ ಮಾಲೀಕರಾಗುತ್ತೀರಾ. ಸತ್ಯಯುಗದಲ್ಲಿ ನಿಮಗೆ ಅಗೌರವವನ್ನು ತೋರಿಸಲು ಮಾಯೆಗೆ ಶಕ್ತಿ ಇರುವುದಿಲ್ಲ. ನಿಮ್ಮನ್ನು ಅಲುಗಾಡಿಸುವಂತಹ ಶಕ್ತಿ ಭೂಮಿಗೆ ಸತ್ಯಯುಗದಲ್ಲಿ ಇರುವುದಿಲ್ಲ. ಈಗ ನೀವು ಮಹಾವೀರರಾಗಬೇಕು. ಹನುಮಂತನಿಗೆ ಮಹಾವೀರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಮಹಾವೀರರಾಗಿದ್ದೀರಾ. ಮಹಾವೀರ ಮಕ್ಕಳು ಎಂದೂ ಕೂಡ ಅಲುಗಾಡಲು ಸಾಧ್ಯ ಇಲ್ಲ. ಮಹಾವೀರ ಮಹಾವೀರನಿಯ ಮಂದಿರ ಕೂಡ ನಿರ್ಮಾಣ ಆಗಿದೆ. ಇಷ್ಟೆಲ್ಲಾ ಚಿತ್ರವನ್ನು ಎಲ್ಲರೂ ಇಟ್ಟುಕೊಳ್ಳಲು ಸಾಧ್ಯ ಇಲ್ಲ. ಮಾಡೆಲ್ ರೂಪವನ್ನು ಇಲ್ಲಿ ನಿರ್ಮಾಣ ಮಾಡಲಾಗಿದೆ. ಈಗ ನೀವು ಭಾರತವನ್ನು ಸ್ವರ್ಗವನ್ನಾಗಿ ಮಾಡುತ್ತಿದ್ದೀರಾ ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ನಿಮ್ಮಲ್ಲಿ ಬಹಳ ಒಳ್ಳೆಯ ಗುಣ ಇರಬೇಕು. ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾ ಹೋಗಬೇಕು. ನೀವು ಸದಾ ಹರ್ಷಿತರಾಗಿ ಇರಬೇಕು. ಮಾಯೆಯ ಬಿರುಗಾಳಿಯಂತೂ ಬಂದೇ ಬರುತ್ತದೆ. ಮಾಯೆಯ ಬಿರುಗಾಳಿ ಬಂದಾಗ ನಿಮ್ಮಲ್ಲಿ ಇರುವಂತಹ ಮಹಾವೀರ್ತನದ ಶಕ್ತಿ ಕಾಣಿಸುತ್ತದೆ. ನೀವು ಎಷ್ಟು ಜಾಸ್ತಿ ಶಕ್ತಿಶಾಲಿ ಆಗುತ್ತೀರೋ ಅಷ್ಟು ಮಾಯೆಯ ಬಿರುಗಾಳಿ ಬರುತ್ತದೆ. ಈಗ ನೀವು ಪುರುಷಾರ್ಥವನ್ನು ಮಾಡಿ ಮಹಾವೀರರಾಗುತ್ತಿದ್ದೀರಾ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಹಾವೀರರಾಗುತ್ತಿದ್ದೀರಾ. ಜ್ಞಾನದ ಸಾಗರ ಒಬ್ಬ ತಂದೆ ಆಗಿದ್ದಾರೆ. ಇನ್ನು ಉಳಿದಿದ್ದೆಲ್ಲ ಭಕ್ತಿ ಮಾರ್ಗದ ಸಾಮಗ್ರಿ. ಎಲ್ಲಾ ಶಾಸ್ತ್ರಗಳು ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ನಿಮಗೋಸ್ಕರ ಇದು ಪುರುಷೋತ್ತಮ ಸಂಗಮ ಯುಗ ಆಗಿದೆ. ಶ್ರೀಕೃಷ್ಣನ ಆತ್ಮ ಕೂಡ ಇಲ್ಲೇ ಕುಳಿತಿದೆ. ಈ ಬ್ರಹ್ಮ ತಂದೆ ಭಗೀರಥ ಆಗಿದ್ದಾರೆ. ಈ ಬ್ರಹ್ಮ ತಂದೆಯ ಸಮಾನ ನೀವೆಲ್ಲರೂ ಕೂಡ ಭಗೀರಥ ಆಗಿದ್ದೀರಾ, ಭಾಗ್ಯಶಾಲಿಗಳಾಗಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆ ಯಾರಿಗೆ ಬೇಕಾದರೂ ಸಾಕ್ಷಾತ್ಕಾರವನ್ನು ಮಾಡಿಸಬಹುದು.
ಆದ್ದರಿಂದ ಮನುಷ್ಯರು ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳಿಬಿಡುತ್ತಾರೆ. ಪರಮಾತ್ಮ ತಂದೆ ಎಲ್ಲರಿಗೂ ಸಾಕ್ಷಾತ್ಕಾರವನ್ನು ಮಾಡಿಸುವ ಕಾರಣ ಪರಮಾತ್ಮ ತಂದೆ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಭಕ್ತಿ ಮಾರ್ಗದ ಜನ ಹೇಳುತ್ತಾರೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈಗ ಮಕ್ಕಳಾದ ನೀವು ಬಹಳ ಶ್ರೇಷ್ಠ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮದಲ್ಲಿ ಏನು ಕಲ್ಮಶ ಸೇರಿಕೊಂಡಿದೆಯೋ ನೆನಪಿನ ಯಾತ್ರೆಯ ಮೂಲಕ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಂಡು ಬಹಳಷ್ಟು ಪ್ರಿಯ ಆತ್ಮರು ಆಗಬೇಕು. ಪರಮಾತ್ಮ ತಂದೆಯ ಆಕರ್ಷಣೆ ನಮ್ಮನ್ನು ಸದಾ ಆಕರ್ಷಿಸಬೇಕು. ತಂದೆಯ ಬಗ್ಗೆ ನಮಗೆ ಅಷ್ಟೊಂದು ಪ್ರೀತಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಮಾಯೆಯ ಬಿರುಗಾಳಿಯನ್ನು ನೋಡಿ ಭಯಪಡಬಾರದು, ಮಹಾವೀರರಾಗಬೇಕು. ನಮ್ಮಲ್ಲಿ ಇರುವಂತಹ ಅವಗುಣಗಳನ್ನು ಸಮಾಪ್ತಿ ಮಾಡಿಕೊಳ್ಳಬೇಕು. ಸದಾ ಹರ್ಷಿತರಾಗಿ ಇರಬೇಕು ಎಂದು ಮಾಯೆಯನ್ನು ನೋಡಿ ಅಲುಗಾಡಬಾರದು. ಇಂದಿನ ವರದಾನ ಆಗಿದೆ. ಶುದ್ಧ ಸಂಕಲ್ಪದ ಶಕ್ತಿಯ ಸ್ಟಾಕ್ನ ಮೂಲಕ ಮನಸಾ ಸೇವೆಯ ಸಹಜ ಅನುಭವಿಗಳಾಗಿ ಅಂತರ್ಮುಖಿಗಳಾಗಿ ಶುದ್ಧ ಸಂಕಲ್ಪದ ಶಕ್ತಿಯ ಸ್ಟಾಕ್ ಅನ್ನು ಜಮಾ ಮಾಡಿಕೊಳ್ಳಿ. ಈ ಶುದ್ಧ ಸಂಕಲ್ಪದ ಶಕ್ತಿ ಸಹಜವಾಗಿ ನಮ್ಮ ವ್ಯರ್ಥ ಸಂಕಲ್ಪವನ್ನು ಸಮಾಪ್ತಿ ಮಾಡುತ್ತದೆ ಮತ್ತು ಶುಭ ಭಾವನೆ, ಶುಭ ಕಾಮನೆಯ ಮೂಲಕ ಅನ್ಯರ ಸ್ವರೂಪವನ್ನು ನೀವು ಪರಿವರ್ತನೆ ಮಾಡಬಹುದು. ಶುದ್ಧ ಸಂಕಲ್ಪದ ಸ್ಟಾಕ್ ಅನ್ನು ಜಮಾ ಮಾಡಿಕೊಳ್ಳುವುದಕ್ಕೋಸ್ಕರ ಮುರುಳಿಯ ಪ್ರತಿಯೊಂದು ಮಾತನ್ನು ಕೇಳುವುದರ ಜೊತೆ ಜೊತೆಗೆ ಶಕ್ತಿ ರೂಪದಲ್ಲಿ ಪ್ರತಿಕ್ಷಣ ಸ್ಥಿತಾಗಿ ಶಕ್ತಿಯನ್ನು ಪ್ರತಿಕ್ಷಣ ಕಾರ್ಯದಲ್ಲಿ ತೊಡಗಿಸಿ. ಅಂದರೆ ಶಕ್ತಿ ರೂಪದಲ್ಲಿ ಸ್ಥಿತಾಗಿ ಶಕ್ತಿಯನ್ನು ಕಾರ್ಯದಲ್ಲಿ ತೊಡಗಿಸಿ. ಎಷ್ಟು ಶುದ್ಧ ಸಂಕಲ್ಪದ ಶಕ್ತಿಯ ಸ್ಟಾಕ್ ಜಮಾ ಆಗುತ್ತದೆಯೋ ಅಷ್ಟು ಮನಸಾ ಸೇವೆಯ ಸಹಜ ಅನುಭವ ಆಗುತ್ತಾ ಹೋಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಮನಸ್ಸಿನ ಮೂಲಕ ಸದಾ ಕಾಲಕ್ಕೋಸ್ಕರ ಈರ್ಷೆ ದ್ವೇಷಕ್ಕೆ ಬೀಳ್ಕೊಡುಗೆಯನ್ನು ಕೊಡಿ, ಆಗ ನೀವು ವಿಜಯಿಗಳಾಗುತ್ತೀರಾ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಈಗ ಸೇವೆಗೋಸ್ಕರ ಎಷ್ಟು ತನುವನ್ನು ಬಳಸುತ್ತೀರೋ, ಮನಸ್ಸನ್ನು ಬಳಸುತ್ತೀರೋ, ಧನವನ್ನು ಬಳಸುತ್ತೀರೋ, ಸಮಯವನ್ನು ಬಳಸುತ್ತೀರೋ, ಅದಕ್ಕಿಂತ ಮನಸ್ಸಿನ ಶಕ್ತಿಯ ಮೂಲಕ ಸೇವೆಯನ್ನು ಮಾಡುವುದರಿಂದ ಸ್ವಲ್ಪ ಸಮಯದಲ್ಲಿ ಹೆಚ್ಚು ಸಫಲತೆ ಪ್ರಾಪ್ತಿಯಾಗುತ್ತದೆ. ಈಗ ನೀವು ಕೆಲವೊಮ್ಮೆ ಸ್ವಯಂಗೋಸ್ಕರ ಪರಿಶ್ರಮವನ್ನು ಪಡುತ್ತೀರಾ. ನಿಮ್ಮ ಸ್ವಭಾವ ಕಡಿಮೆ ಪರಿವರ್ತನೆ ಆಗಿರುವುದನ್ನು ನೋಡಿ ಕೆಲವೊಮ್ಮೆ ಬೇಸರಕ್ಕೊಳಗಾಗುತ್ತೀರಾ. ಸಂಘಟನೆಯಲ್ಲಿ ಅಥವಾ ಸೇವೆಯಲ್ಲಿ ಕೆಲವೊಮ್ಮೆ ಸಫಲತೆ ಕಡಿಮೆ ಸಿಕ್ಕಾಗ ಬೇಸರಕ್ಕೊಳಗಾಗುತ್ತೀರಾ. ಈ ಎಲ್ಲಾ ಮಾತು ಮನಸಾ ಸೇವೆಯ ಮೂಲಕ ಸಮಾಪ್ತಿಯಾಗಿ ಬಿಡುತ್ತದೆ. ಒಳ್ಳೆಯದು. Omshanti.